ಆತ್ಮೀಯ ಪಾಲಕರೇ ಮತ್ತು ಪೋಷಕರೇ ಮತ್ತು ನನ್ನ ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇಂದು ಮತ್ತೊಂದು ಹೊಸ ವಿಡಿಯೋ. ಆರ್ ಟಿ ಇ ಪ್ರವೇಶಕ್ಕೆ ಅರ್ಜಿ ಆರಂಭ, ಅರ್ಜಿ ಸಲ್ಲಿಕೆ ಪೂರ್ಣ ಮಾಹಿತಿ ಈ ವಿಡಿಯೋದಾಗ ಕೊಡ್ತೀನಿ. ಪೂರ್ಣವಾದ ಮಾಹಿತಿಯನ್ನು ನೀವು ಎಲ್ಲರೂ ನೋಡಿರಿ, ಯಾವುದೇ ರೀತಿ ವಿಡಿಯೋ ಸ್ಕಿಪ್ಪನ್ನು ಮಾಡಬೇಡ್ರಿ. R T E free education admission, R T E ಪ್ರವೇಶ ಅರ್ಜಿ ಸಲ್ಲಿಕೆ ಆರಂಭ. ಮಕ್ಕಳಿಗೆ ಖಾಸಗಿ ಶಾಲೆಯಲ್ಲಿ ಉಚಿತ ಶಿಕ್ಷಣ ಪಡೆಯುವ ಸದಾವಕಾಶ. ಹಾಗಾದ್ರೆ ಆರ್ ಟಿ ಇದಿಂದ ನಾವು ಎಲ್ಲೆಲ್ಲೇ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಐತಿಲ್ಲೇ ನೋಡ್ರಿ. ಹಾಗಾದ್ರೆ ಕರ್ನಾಟಕ ರಾಜ್ಯ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ, Right to Education Act R T E ಅಡಿಯಲ್ಲಿ ಖಾಸಗಿ ಮತ್ತು ಅನುದಾನಿತ ಶಾಲೆಯಲ್ಲಿ ಎಲ್ ಕೆ ಜಿ ಹಾಗೂ ಒಂದನೇ ತರಗತಿಗೆ ಉಚಿತ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಗೆ ಆರಂಭವಾಗಿದೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಆರಂಭ ಆಗೈತಿ. ಈ ವಿಡಿಯೋ ಸ್ವಲ್ಪ ಲೇಟ್ ಆಗೈತಿ, ಯಾಕಂದ್ರೆ ಆಲ್ರೆಡಿ ಈಗ ಆನ್ಲೈನ್ ಅರ್ಜಿ ಹಾಕಕತ್ತಾರ. ಸರದಿ ಆರ್ ಟಿ ಇ ಯೋಜನೆಯಿಂದ ಬಡ ಮಕ್ಕಳಿಗೆ ಉಚಿತ ಖಾಸಗಿ ಶಿಕ್ಷಣ ಸಿಗುತ್ತದೆ. ಪೋಷಕರಿಗೆ ಯಾವುದೇ ಶುಲ್ಕ ಭಾರವಿಲ್ಲದೆ ಮಕ್ಕಳನ್ನು ದೊಡ್ಡ ಶಾಲೆಯಲ್ಲಿ ಸೇರಿಸುವ ಅವಕಾಶ. ಕರೆಕ್ಟಾ? ಯಾವುದೇ ಶುಲ್ಕ ಇಲ್ಲದೆ ನೀವು ದೊಡ್ಡ ಶಾಲೆಯೊಳಗೆ, ಖಾಸಗಿ ಶಿಕ್ಷಣ ಸಂಸ್ಥೆಯೊಳಗೆ ಸೇರಿಸ್ಬೋದು. ಗ್ರಾಮೀಣ ಭಾಗದ ಮಕ್ಕಳು ಸಹ ಗುಣಮಟ್ಟದ ಶಿಕ್ಷಣ ಪಡೆಯಬಹುದಾಗಿದೆ. ಹೀಗಾಗಿ ಇದು ಆರ್ಥಿಕವಾಗಿ ಹಿಂದುಳಿದ ಕುಟುಂಬದ ಮಕ್ಕಳಿಗೆ ಸುವರ್ಣ ಅವಕಾಶವಾಗೈತೆ. ಹೌದು, ಇದೊಂದು ಸುವರ್ಣ ಅವಕಾಶ ಐತಿ ನೋಡ್ರಿ. ನೀವು ಅರ್ಜಿ ಸಲ್ಲಿಸ್ಬೋದು. ಇದ್ರಾಗೆಲ್ಲ ಪೂರ್ಣ ಮಾಹಿತಿ ಕೊಡ್ತೀನಿ, ಹೆಂಗೆ ಸಲ್ಲಿಸ್ಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿ ಐತಿ. ಖಾಸಗಿ ಶಾಲೆಯಲ್ಲಿ ಉಚಿತ ಶಿಕ್ಷಣ. ಭಾರತ ಸರ್ಕಾರವು ಎರಡು ಸಾವಿರದ ಒಂಬತ್ತರಲ್ಲಿ ಜಾರಿಗೆ ತಂದ ಶಿಕ್ಷಣ ಹಕ್ಕು ಕಾಯ್ದೆ ಆರ್ ಟಿ ಇ ಆ್ಯಕ್ಟ್ ಎರಡು ಸಾವಿರದ ಒಂಬತ್ತರ ಉದ್ದೇಶ ದೇಶದ ಪ್ರತಿಯೊಬ್ಬ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ನೀಡುವುದಾಗಿದೆ. ಈ ಕಾಯ್ದೆಯಡಿಯಲ್ಲಿ ಖಾಸಗಿ ಹಾಗೂ ಅನುದಾನಿತ ಶಾಲೆಯಲ್ಲಿ ಕನಿಷ್ಠ ಇಪ್ಪತ್ತೈದು ಸೀಟ್ಗಳನ್ನು ಬಿ ಪಿ ಎಲ್ ಹಾಗೂ ಹಿಂದುಳಿದ ವರ್ಗದ ಮಕ್ಕಳಿಗಾಗಿ ಮೀಸಲಿಡಲಾಗಿದೆ. ಕರೆಕ್ಟಾ? ಬಿ ಪಿ ಎಲ್ ಹಾಗೂ ಹಿಂದುಳಿದ ಮಕ್ಕಳಿಗೆ ಮಾತ್ರ ಏನಾಗೈತಿ? ಮೀಸಲಿಡಲಾಗಿದೆ, ಶೇಕಡ ಇಪ್ಪತ್ತೈದರಷ್ಟು, ಕನಿಷ್ಠ ಇಪ್ಪತ್ತೈದರಷ್ಟು. ಈ ಯೋಜನೆಯ ಮೂಲಕ ಬಡ ಮಕ್ಕಳಿಗೂ ಸಹ ತಮ್ಮಲ್ಲಿರುವ ಪ್ರತಿಭೆಯನ್ನು ಅಭಿವೃದ್ಧಿಪಡಿಸಲು ಮತ್ತು ಉತ್ತಮ ಶಿಕ್ಷಣ ಪಡೆಯಬಹುದಾಗಿದೆ. ಇದು ಶಿಕ್ಷಣ ಕ್ಷೇತ್ರದಲ್ಲಿ ಸಮಾನ ಅವಕಾಶಗಳನ್ನು ಉಂಟು ಮಾಡುವ ದೃಷ್ಟಿಯಿಂದ ಮಹತ್ವಪೂರ್ವ ಹೆಜ್ಜೆಯಾಗಿದ್ದು, ಅದರ ಪ್ರಯೋಜನವನ್ನು ಗ್ರಾಮೀಣ ಹಾಗೂ ಶೋಷಿತ ಸಮುದಾಯದ ಪೋಷಕರು ಪಡೆಯಬಹುದಾಗಿದೆ. ಹೌದಾ? ಹಂಗಾರೆ ಇಲ್ಲಿ ಗ್ರಾಮೀಣ ಭಾಗದ ಬಿ ಪಿ ಎಲ್ ಕುಟುಂಬದ ಮಕ್ಕಳಿಗೆ ಏನು ಮಾಡ್ಬೋದು ನೀವು? ಅರ್ಜಿ ಖಾಸಗಿ ಶಾಲೆಯೊಳಗೆ ಆರ್ ಟಿ ಇ ಮೂಲಕ ಏನು ಮಾಡ್ಬೋದು? ಉಚಿತವಾಗಿ ಅರ್ಜಿ ಸಲ್ಲಿಸ್ಬೋದು. ಹಂಗಾರೆ ಅದನ್ನು ಹೆಂಗೆ ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಮುಂದೈತೆ ನೋಡ್ರಿ.
ಹಾಗಾದರೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ನೋಡ್ರಿ. ಅರ್ಹ ಪ್ರತಿಭಾವಂತ ಮಕ್ಕಳ ಗುಣಮಟ್ಟ ಶಿಕ್ಷಣ ದೊರಕಬೇಕೆಂಬ ಉದ್ದೇಶದಿಂದ ಸರ್ಕಾರವು ಈ ಯೋಜನೆ ರೂಪಿಸಿದ್ದು, ಈ ಕೆಳಗಿನ ಅರ್ಹತೆಗಳು ಇರುವ ಅರ್ಜಿ ಸಲ್ಲಿಸಬಹುದು. ಹಂಗಾರೆ ಈ ಕೆಳಗಿನ ಅರ್ಹತೆ ಇರಬೇಕು. ಪೋಷಕರು ಮತ್ತು ಮಕ್ಕಳು ಕರ್ನಾಟಕದ ಖಾಯಂ ನಿವಾಸಿಗಳಾಗಿರ್ಬೇಕು. ಕರ್ನಾಟಕದಲ್ಲೇ ಇರಬೇಕು ಇವರ ಖಾಯಂ ನಿವಾಸಿಗಳು. ಅಂದ್ರೆ ಬೇರೆ ರಾಜ್ಯದಿಂದ ಬಂದ ಇಲ್ಲಿದ್ದವ್ರು ನಡೆಯಂಗಿಲ್ಲ, ಕರ್ನಾಟಕದಲ್ಲಿನ ಇರಬೇಕು. ಎಲ್ ಕೆ ಜಿ ಅಥವಾ ನರ್ಸರಿಗೆ ಮಕ್ಕಳ ವಯಸ್ಸು ಮೂರರಿಂದ ಐದರೊಳಗಿರಬೇಕು. ಒಂದನೇ ತರಗತಿಗೆ ಐದರಿಂದ ಏಳು ವರ್ಷ ತುಂಬಿರಬೇಕು. ಕರೆಕ್ಟಾ? ಪೋಷಕರ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಪೋಷಕರ ವಾರ್ಷಿಕ ಆದಾಯ ಎಷ್ಟಿರಬೇಕು? ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಬಿ ಪಿ ಎಲ್ ಕಾರ್ಡ್ ಹೊಂದಿರೋ ಕುಟುಂಬಗಳಿಗೆ ಮಾತ್ರ ಅರ್ಹರಾಗಿರ್ತಾರೆ. ಕಂಪಲ್ಸರಿ ಏನಿರಬೇಕು? ಬಿ ಪಿ ಎಲ್ ಕಾರ್ಡ ಇರಬೇಕು. ಇವು ನಾಲ್ಕು ನೋಡ್ರಿ ಹಂಗಾರ. ಪೋಷಕರು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರ್ಬೇಕು, ಮೂರರಿಂದ ಐದು ವರ್ಷದ ಒಳಗಿನ ಮಕ್ಕಳು ಇರಬೇಕು, ಎರಡು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರಬೇಕು, ಬಿ ಪಿ ಎಲ್ ಕಾರ್ಡ ಹೊಂದಿರೋ ಕುಟುಂಬಗಳು ಮಾತ್ರ ಬೇಕಾಗ್ತೈತೆ. ಹಂಗಾರೆ ಇದನ್ನು ಸಲ್ಲಿಸ್ಬೇಕಾದ್ರೆ ಏನೇನು ದಾಖಲೆಗಳು ಬೇಕಾಗ್ತಾವು? ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು: ವಿದ್ಯಾರ್ಥಿಯ ಆಧಾರ್ ಕಾರ್ಡ್. ನೋಡಿ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಪ್ರತಿಯೊಂದು ಜೆರಾಕ್ಸ್ ತೊಗೊಂಡು ಹೋಗಬೇಕು. ಪಾಸ್ಪೋರ್ಟ್ ಸೈಜ್ ಪಾಸ್ಪೋರ್ಟ್ ಸೈಜ್ನ ಅಳತೆಯ ಒಂದು ಫೋಟೋ ಬೇಕು ವಿದ್ಯಾರ್ಥಿದ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಜನನ ಪ್ರಮಾಣ ಪತ್ರ ಬೇಕು, ನಿವಾಸ ದೃಢೀಕರಣ ಅಂದ್ರೆ ರೇಷನ್ ಕಾರ್ಡ್ ಇತ್ಯಾದಿ ನೀವು ಇರಬಹುದು. ನೆಕ್ಸ್ಟ್ ಪೋಷಕರ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು. ಹಂಗಾರೆ ಇವ ಅಷ್ಟು ದಾಖಲೆಗಳು ನಿಮ್ಮ ಹತ್ರ ಇತ್ತಪ್ಪ ಅಂದ್ರೆ ನೀವೇನು ಮಾಡ್ಬೋದು? ಅರ್ಜಿ ಸಲ್ಲಿಸಬಹುದು. ಹಂಗಾರೆ ಎಲ್ಲಿ ಸಲ್ಲಿಸಬೇಕು ಅರ್ಜಿ ನೋಡ್ರಿ. ಹಾಗಾದ್ರೆ ಅರ್ಜಿ ಸಲ್ಲಿಸುವ ವಿಧಾನ, ಎಲ್ಲಿ ಸಲ್ಲಿಸಬೇಕು ಅರ್ಜಿ ಅನ್ನೋದ್ರ ಬಗ್ಗೆ ಮಾಹಿತಿ ಐತಿ. ಇಲಾಖೆ ಅಧಿಕೃತ ವೆಬ್ಸೈಟ್ಗಳ ಮೂಲಕ ಪೋಷಕರು ತಮ್ಮ ಮಕ್ಕಳ ಆರ್ ಟಿ ಇ ಸೀಟುಗಳಿಗೆ ನೋಂದಾಯಿಸಬಹುದಾಗಿದೆ. ಮೊದಲಿಗೆ ಈ ಲೇಖನದ ಕೆಳಗೆ ಲಿಂಕ್ ಇರುವ ಮೂಲಕ application submission R T E two thousand twenty five admission process ಅಧಿಕೃತ ಜಾಲದ ವೆಬ್ ಪೇಜಿಗೆ ಭೇಟಿ ನೀಡಿ. ಹಂಗಾರೆ ಇಲ್ಲಿ ನಾವು ಒಂದು ಲಿಂಕ್ ಕೊಡ್ತೀನೋ, ಆ ಲಿಂಕ್ನಾಗ ಏನು ಮಾಡಿರಿ? ಕ್ಲಿಕ್ ಮಾಡಿರಿ. ನೀವು ಅರ್ಜಿ ಎಲ್ಲಿ ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಹಾಕ್ತೀನಿ, ನೀವು ಅದ್ರಾಗ ನೋಡ್ರಿ. ನೀವು ಮುಖಪುಟದಲ್ಲಿ ಲಭ್ಯ ಇರುವ ಪ್ರವೇಶವ ಪಡೆಯುವ ಮಗುವಿನ ಆಧಾರ್ ಕಾರ್ಡ್ ಇದ್ದರೆ ಅದರ ಕೆ ವೈ ಸಿ ದೃಢೀಕರಿಸಿ, ಇಲ್ಲದಿದ್ದರೆ ನೇರವಾಗಿ ವಿದ್ಯಾರ್ಥಿಯ ವಿವರವನ್ನು ದಾಖಲಿಸಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿಯನ್ನು ಪರಿಶೀಲಿಸಿ ಹಾಗೂ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಅರ್ಜಿ ಸಲ್ಲಿಸಿದ ನಂತರ ಸ್ವೀಕೃತ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಹಂಗಾರ ಆ ಲಿಂಕ್ ಮೇಲೆ ನೀವು ಹೋದ್ರಿ ಅಂದ್ರೆ ಅರ್ಜಿ ಸಲ್ಲಿಸೋ ವಿಧಾನ ನಿಮ್ಗೆ ಏನಾಗೈತಿ, ಆಟೋಮೆಟಿಕ್ಕಾಗಿ ಗೊತ್ತ ಆಗ್ತದೆ. ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಅದನ್ನು ಕೊಟ್ಟಿರ್ತೇನೆ, ನೀವು ಲಿಂಕ್ ಏನು ಮಾಡಿರಿ, ಕ್ಲಿಕ್ ಮಾಡಿರಿ. ಅದ್ರ ಮೂಲಕ ಅದು ಏನೇನು ಕೇಳ್ತೈತಿ ಅರ್ಜಿ, ನಿಮ್ಗೆ ಇನ್ಕಮ್ ಕಾಸ್ಟ್ ಇನ್ಕಮ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಒಂದೊಂದು ಎಲ್ಲ ದಾಖಲೆಗಳನ್ನು ಕೇಳ್ತೈತಿ. ಅದನ್ನು ನೀವೇನು ಮಾಡಬೇಕು? ಅಪ್ಲೋಡ್ ಮಾಡ್ಕೊತ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಕರೆಕ್ಟಾ? ಇನ್ನು ಅರ್ಜಿ ಸಲ್ಲಿಕೆ ಪ್ರಮುಖ ದಿನಾಂಕಗಳು, ಅದಕ್ಕೆ ನೀ ಹೇಳಿದೆನು ಸ್ವಲ್ಪ ಲೇಟ್ ಆಗ್ತದ, ಆಲ್ರೆಡಿ ಸ್ಟಾರ್ಟ್ ಆಗ್ಯಾವ. ಶಿಕ್ಷಣ ಇಲಾಖೆ ಆಯುಕ್ತರು ಹೊರ ಹೊರ ಹೊರಪಡಿಸಿರುವ ಸುತ್ತೋಲೆ ಪ್ರಕಾರ ಅರ್ಜಿ ಸಲ್ಲಿಕೆ, ಅರ್ಜಿ ಪರಿಶೀಲನೆ, ಸೀಟು ಹಂಚಿಕೆ ವೇಳಾಪಟ್ಟಿ ಈ ಕೆಳಗಿನಂತಿದೆ. ಆಲ್ರೆಡಿ ಏಪ್ರಿಲ್ ಹದಿನೈದರಿಂದ ಸ್ಟಾರ್ಟ್ ಆಗ್ಯಾವು. ಮೇ ಹನ್ನೆರಡರವರೆಗೆ ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು. ಮೇ ಹದಿನಾಲ್ಕರವರೆಗೆ ಅರ್ಜಿಗಳ ದಾಖಲಾತಿ ಪರಿಶೀಲನೆ ಮಾಡ್ತಾರವ್ರ. ಮೇ ಹದಿನೇಳಕ್ಕೆ ಅರ್ಹ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ ಮಾಡ್ತಾರೋ. ಮೇ ಇಪ್ಪತ್ತೊಂದಕ್ಕೆ ಮೊದಲ ಸುತ್ತಿನ ಸೀಟ್ ಹಂಚಿಕೆ ಮಾಡ್ತಾರೋ. ಕರೆಕ್ಟಾ? ಹಂಗಾರ ಇಲ್ಲ ಮಾಡ್ ಹಂಗಾರ ಆಯ್ಕೆ ಹೆಂಗೆ ಮಾಡ್ಕೋತಾರ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಐತಿ ನೋಡ್ರಿ. ಆರ್ ಟಿ ಅರ್ಜಿ ಸಲ್ಲಿಸುವ ವೇಳೆ ಸಮಸ್ಯೆ ಉಂಟಾದಲ್ಲಿ ನ್ಯೂನತೆ ಸರಿಪಡಿಸಲು ತಂತ್ರಾಂಶ ಅಭಿ ಅಭಿವೃದ್ಧಿಪಡಿಸಲಾಗಿದೆ. ಈ ತಂತ್ರಾಂಶದಲ್ಲಿ ನಿರ್ದಿಷ್ಟ ದೂರುಗಳ ಅಗತ್ಯ ದಾಖಲೆಯೊಂದಿಗೆ ಸಲ್ಲಿಸಬಹುದು ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಹೊರಡಿಸಿರುವ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಏನಾರು ನ್ಯೂನತೆ ಬಂದ್ರೆ ಅಲ್ಲಿ ನೋಡ್ರಿ ನೀವು ಅರ್ಜಿ ಸಲ್ಲಿಸ ಸಲ್ಲಿಸುವಾಗ. ಹಂಗಾರ ಆಯ್ಕೆ ವಿಧಾನ ಹೆಂಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಐತಿ ನೋಡ್ರಿ. ಏನು ಮಾಡ್ಬೇಕು ಹಂಗಾರ? ಅರ್ಜಿ ಅರ್ಜಿ ಸಲ್ಲಿಸಿಕೆ ನಂತರ ಅರ್ಜಿಗಳನ್ನು ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಾರೆ. ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಇಲಾಖೆ ಮೇ ಹದಿನೇಳರಂದು ಪ್ರಕಟಿಸುತ್ತದೆ. ನಂತರ ಲಾಟ್ರಿ ಆಧಾರಿತ ವ್ಯವಸ್ಥೆಯ ಮೂಲಕ ಸೀಟುಗಳನ್ನು ಹಂಚಲಾಗುತ್ತದೆ. ಲಾಟ್ರಿ ಆಧಾರಿತ ಆಯ್ಕೆಯಾದ ಮಕ್ಕಳು ಮೇ ಇಪ್ಪತ್ತೊಂದರೊಳಗೆ ಆಯ್ಕೆಯಾದ ಶಾಲೆಗೆ ಪ್ರವೇಶ ಪಡೆಯಬೇಕಾಗುತ್ತದೆ. ಹಂಗಾರ ಮೇ ಇಪ್ಪತ್ತೊಂದರೊಳಗೆ ನೀವು ಹೋಗಿ ಏನು ಮಾಡಬೇಕು? ಅಡ್ಮಿಷನ ಮಾಡ್ಕೋಬೇಕು. ಹಂಗಾರೆ ಈ ಅರ್ಜಿ ಹೆಂಗೆ ಸಲ್ಲಿಸ್ಬೇಕು ಅನ್ನೋದು ನಿಮ್ಗೆ ಎಲ್ಲ ಹೇಳಿ, ಪ್ರಮುಖ ದಿನಾಂಕ ಹೇಳಿ, ಅರ್ಜಿ ಸಲ್ಲಿಸುವ ವಿಧಾನ, ಯಾರೆಲ್ಲ ಅರ್ಹ ಆಗ್ತಾರೆ ಅನ್ನೋದ್ರ ಬಗ್ಗೆ ಹೇಳಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಏನು ಮಾಡಿರಿ? ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.